ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ಕಲಿಕಾ ಬಲವರ್ಧನೆ ವಿಷಯ ಗಣಿತ 5ನೇ ತರಗತಿಯಲ್ಲಿ ಬರುವಂತಹ 5ನೇ ಥೀಮ್ ರೇಖಾಗಣಿತ, ಇದರಲ್ಲಿ ಆಕೃತಿಗಳ ಸುತ್ತಳತೆಯ ಬಗ್ಗೆ ಚಟುವಟಿಕೆ ಇದೆ, ಅದನ್ನು ಮಾಡಿ ತಿಳಿಯೋಣ. ಸೊ ಇಲ್ಲಿ ಕಾಣ್ಬೋದು 5.11.4 ಇದೆ. ಕೆಳಗೆ ಗ್ರಾಫ್ ಹಾಳೆಯಲ್ಲಿ ನೀಡಲಾಗಿರುವ ವಿವಿಧ ಸರಳ ರೇಖಾಕೃತಿ ಸುತ್ತಳತೆ ಮತ್ತು ವಿಸ್ತರಣವನ್ನು ಬರೆಯಿರಿ ಅಂತಿದೆ. ಸೊ ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಒಂದು ಚೌಕ ಅಂದರೆ ಅದು 1 ಚದುರ ಸೆಂಟಿಮೀಟರ್ ಅಂತ ಇಲ್ಲಿ ಕಾಣ್ಬೋದು. ಸೊ ಅರ್ಧ ಚೌಕ ಅಂದರೆ 1 ಚದುರ ಸೆಂಟಿಮೀಟರ್ ಸಮ ಅಂತ ಕೊಟ್ಟಿದ್ದಾನೆ. ಸೊ ಇದನ್ನು ಬಳಸ್ಕೊಂಡು ನಾವಿಲ್ಲಿ ಲೆಕ್ಕವನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು. ಸೊ ಇದಕ್ಕೆ ಅಳತೆಯನ್ನು ಕೊಟ್ಟಿರಲಿಲ್ಲ, ನಾವು ಅದನ್ನು ಅಳತೆ ಮಾಡಿ ಹಾಕಬೇಕಾಗುತ್ತೆ. ಸೊ ಫಸ್ಟಿಗೆ ನಾವು ಸುತ್ತಳತೆಯನ್ನು ನೋಡಬೇಕಾಗುತ್ತೆ. ಸೊ ಇಲ್ಲಿ 3 ಭುಜಗಳಿದ್ದಾವೆ, ಇದು ತ್ರಿಭುಜ. ಸೊ ಆ ತ್ರಿಭುಜಗೆ ಬಾಹುಗಳು 3 ಇದ್ದಾವೆ. ಸೊ ಇಲ್ಲಿ ಬಾಹುಗಳನ್ನು ಹೆಸರಿಸಬೇಕಾಗುತ್ತೆ. ಫಸ್ಟು ಇಲ್ಲಿ ಕಾಣ್ಬೋದು, ಇಂಗ್ಲೀಷ್ ಕ್ಯಾಪಿಟಲ್ ಲೆಟರಲ್ಲಿ ನಾವು ಈ ಕೋನಗಳನ್ನು ನಾವಿಲ್ಲಿ ಹೆಸರಿಸಬೇಕಾಗುತ್ತೆ. ಇಲ್ಲಿ ಎ ಬಿ ಸಿ ಅಂತ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಇಲ್ಲಿ ಬಾಹುಗಳ ಅಳತೆಯನ್ನು ನೋಡೋಣ. ಎ ಸಿ 4 ಸೆಂಟಿಮೀಟರ್ ಆಗುತ್ತೆ, AB 3 centimetres, BC 4 centimetre. So ಈ ರೀತಿಯಾಗಿ ನಾವು ಪ್ರತಿಯೊಂದು ಆಕೃತಿಗಳ ಅಳತೆಯನ್ನು ಮತ್ತು ಅವುಗಳ ಮೂಲೆಗಳನ್ನು ಹೆಸರಿಸಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು E F G H ಅಂತ ಮೂಲೆಗಳನ್ನು ಹೆಸರಿಸಿದ್ದೀನಿ. ಇಲ್ಲಿ 4 ಬಾಹುಗಳಿದ್ದಾವೆ. ಸೊ ಅವುಗಳ ಅಳತೆಯನ್ನು ನಾವಿಲ್ಲಿ ಬರೀಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾನು ಬಾಹುಗಳ ಮೂಲೆಗಳನ್ನು ಮತ್ತು ಅವುಗಳ ಅಳತೆಯನ್ನು ನಾನು ಫಸ್ಟ್ ಹಾಕ್ಕೊಂಡಿದ್ದೀನಿ. ಸೊ ನೀವು ಈ ಥರ ಎಲ್ಲ ಆಕೃತಿಗಳಿಗೆ ಮೂಲೆಗಳ ಹೆಸರನ್ನು ಕೊಟ್ಟು ಬಾಹುಗಳ ಅಳತೆಯನ್ನು ಬರ್ಕೋಬೇಕಾಗತ್ತೆ. ಸೊ ಈ ರೀತಿ ಬರ್ಕೊಂಡ ಮೇಲೆ ಸೊ ಮೊದಲನೇ ಲೆಕ್ಕದ ಸುತ್ತಳತೆಯನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ ಮೊದಲನೇ ತ್ರಿಭುಜ ನೋಡ್ಬೋದು, AC 4 centimetre, CB 4 centimetre, BA 3 centimetre ಇದೆ. ಅದನ್ನು ನಾನಿಲ್ಲಿ ಬರ್ತಿದ್ದೀನಿ. AB 3 centimetre, BC 4 centimetre, AC 4 centimetre. So ಈ ಥರ ನಾವು ಹಾಕ್ಕೊಂಡು ಬಾಹುಗಳ ಅಳತೆ, ಇವು ಬಾಹುಗಳ ಅಳತೆ ಮತ್ತು ಅವುಗಳ ಹೆಸರನ್ನು ನಾವಿಲ್ಲಿ ಹಾಕ್ಕೊಂಡು ಕೂಡಿಸ್ಬೇಕು. ಸೊ ಇಲ್ಲಿ ಕಾಣ್ಬೋದು, AB ಅಂದಾಗ 3, BC ಅಂದಾಗ 4, AC ಅಂದಾಗ 4. ಸೊ ಇವೆಲ್ಲ ಸೇರಿಸಿದಾಗ ನಮಗೆ ಆ ಆಕೃತಿಯ ಸುತ್ತಳತೆ ಸಿಗುತ್ತೆ. ಸೊ ಅದರ ಆಕೃತಿಯ ಸುತ್ತಳತೆ 11 ಸೆಂಟಿಮೀಟರ್ ಅಂತ ಇಲ್ಲಿ ಕಾಣ್ಬೋದು. ಸೊ ಅದೇ ರೀತಿಯಾಗಿ ಎರಡನೇ ಲೆಕ್ಕ, ಮೂರನೇ ಲೆಕ್ಕನ ನಾನು ಮಾಡಿಲಿ ಹಾಕಿದ್ದೀನಿ. ನೀವು ಉಳಿದ ಲೆಕ್ಕವನ್ನು ಪ್ರಯತ್ನಿಸಿ ಮತ್ತು ಉತ್ತರವನ್ನು ಕಂಡುಹಿಡಿಯಿರಿ.
ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟವಾದಲ್ಲಿ ಲೈಕ್ ಕೊಡಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದ.